ಅವರ ಅಭಿವೃದ್ಧಿಗೋಸ್ಕರ ನಾನಿದ್ದೀನಿ. ನಮ್ಮ ಸರ್ಕಾರ ಬರ್ತದೆ, ಸರ್ಕಾರದಿಂದ ಏನು ಸೌಲಭ್ಯ ಸಿಗುತ್ತೆ ಅವೆಲ್ಲವನ್ನ ಕೂಡ ನಾವು ಮಾಡ್ತೀವಿ. ಬಂಧುಗಳೇ, ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ನಾವೇನೋ ಸಂಘಟನೆಯಿಂದ ಎಸ್ಸಿ ಮೋರ್ಚಾ ಮಾಡಿದ್ ಬಿಟ್ರೆ ನಾವು ಯಾವತ್ತೂ ಜಾತಿ ನೋಡಿದವರಲ್ಲ. ನಮ್ಮ ಮನೆಗೆ ನಾವು ಅವ್ರು ಬರ್ತಾರೆ, ಅವ್ರ ಮನೆಗೆ ನಾವು ಹೋಗ್ತೀವಿ. ಯಾವ ಜಾತಿ ಅಂತ ಇಲ್ಲಿವರೆಗೂ ನಮ್ಗೆ ಗೊತ್ತಿರ್ಲಿಲ್ಲ. ನಾವು ಆ ತರ ಒಂದು ತಾಯಿಯ ಮಕ್ಕಳ ಇರ್ತಕ್ಕಂಥ ನಾವು ಹಿಂಗಿದ್ರೆ.
ದಲಿತ ನಾಯಕ ಎಸ್.ಆರ್. ವಿಶ್ವನಾಥ್ ಅವ್ರಿಗೆ, ಬಾಬು ಜಗಜೀವನ್ ರಾಮ್ ಅವ್ರಿಗೆ, ಅಂಬೇಡ್ಕರ್ ಅವ್ರಿಗೆ.
ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಯಲಹಂಕ ಗ್ರಾಮಾಂತರ ಮಂಡಲ ಎಸ್ಸಿ ಮೋರ್ಚಾದ ವತಿಯಿಂದ ಹಾಗೂ ಯಲಹಂಕ ವಿಧಾನಸಭೆಗೆ ಬರ್ತಕ್ಕಂಥ ಎಲ್ಲ ಮೋರ್ಚಾದ ಪದಾಧಿಕಾರಿಗಳ ಸಹಕಾರದೊಂದಿಗೆ ಇವತ್ತು ಸಂವಿಧಾನದ ಹಬ್ಬವನ್ನು ಹಾಗೂ ಕಬಡ್ಡಿ ಕ್ರೀಡಾಕೂಟ ಪಂದ್ಯಾವಳಿಯನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದ ಸಮಾರೋಪ ಸಮಾರಂಭವನ್ನು ಇವತ್ತು ಚಲವಾದಿ ನಾರಾಯಣಸ್ವಾಮಿಯವರು ಉದ್ಘಾಟನೆ ಮಾಡಿದರು. ಹಾಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ಉತ್ತರ ಜಿಲ್ಲಾ ಅಧ್ಯಕ್ಷರಾದಂಥ ಹರೀಶ್ ರವರು ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಹಾಗೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಈ ಕ್ಷೇತ್ರದ ಅಭಿವೃದ್ಧಿ ಹರಿಕಾರರು, ಯಲಹಂಕ ಧೀಮಂತ ನಾಯಕ, ಬಡವರ ಧ್ವನಿಯಾಗಿ, ದೀನ ದಲಿತರ ಬಂಧುವಾಗಿ, ಎಲ್ಲ ವರ್ಗಗಳ ಸಮಾನತೆಯನ್ನ ಕಾಪಾಡುವ ದೃಷ್ಟಿಯಿಂದ ಇಂದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತಿ ಹಾಗೂ ಡಾಕ್ಟರ್ ಬಾಬು ಜಗಜೀವನರಾಮ್ರವರ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಆಚರಣೆಯ ಜೊತೆಯಲ್ಲಿ 1 ಕಿಲೋಮೀಟರ್ಗಳು ಉದ್ದದ ಅಳತೆಯಲ್ಲಿ ಸಹಸ್ರಾರು ಸಾವಿರ.